ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
18 ಮಾಡಲು.
18 ಮಾಡಲ್ಲ sir. Owner sir?
RC card ಕಳ್ಸಿದ್ನಲ್ಲ ನಿಮ್ಗೆ?
ಹಾಂ, ಕಳಿಸಿದ್ರೆ ಸರ್, ನೋಡಿಲ್ಲ ನಾವು. Owner sir?
Single owner.
Container body sir ಅದು?
ಹಾ, ಕಂಟೈನರ್ ಬರಲಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಸರ್ ಅದು?
ಹಾ, ರನ್ನಿಂಗ್ ಇದೆ, ಫೆಬ್ರವರಿವರೆಗೂ ರನ್ನಿಂಗ್ ಇದೆ.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ ಸರ್?
ಎಲ್ಲ ಒಂದು 50-60% ಇದೆ.
ನಾಲ್ಕು ಟೈರ್ ಸರ್?
ಹಾ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
1.25.
1.25. ಇದು ಯಾವುದು Bolero Maxitruck plus sir, ಏನು ಸಿಟಿ ಪಿಕಪ್ ಸರ್ ಇದು?
ಎಲ್ಲ ಬೊಲೆರೋ ಪಿಕಪ್.
ಹಾಂ ಹಾಂ
7 feet.
Okay okay. ಇದು ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್ ಇದು ಗಾಡಿ?
1.7. ಹಾ, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಲೋನ್ ಏನಾಗಿದೆ ಸರ್ ಗಾಡಿ ಮೇಲೆ ಲೋನು?
ಗಾಡಿ ಮೇಲೆ ಲೋನ್ ಇದೆ, ಎರಡು ಕಂತಿದೆ.
ಹ್ಞೂ ಸರ್.
ಅದು ಕ್ಲಿಯರ್ ಆಯ್ತಂದ್ರೆ ಲೋನ್ ಕ್ಲೋಸ್.
ನೀವೇ ಕ್ಲಿಯರ್ ಮಾಡ್ತೀರಾ ಸರ್, ಏನು ಅವ್ರು ಗಾಡಿ ತಗೊಳ್ಳೋರು ಕ್ಲಿಯರ್ ಮಾಡ್ಕೊಡ್ಬೇಕು ಸರ್?
ಈಗ ನಾವೇ ಕ್ಲಿಯರ್ ಮಾಡ್ಕೊಡ್ತೀವಿ.
ನೀವೇ ಕ್ಲಿಯರ್ ಮಾಡ್ತೀರಾ ಸರ್? ಇದು ಸರ್ ಗಾಡಿ ಲೊಕೇಶನ್ ಸರ್?
ಅರ್ಶಿನ್ ಕುಂಟೆ, ನೆಲಮಂಗ್ಲ ಹತ್ರ.
ಗಾಡಿಗೆ ರೇಟ್ ಏನು ಹೇಳ್ತಾರೆ ಸರ್ ಗಾಡಿಗೆ?
5.90.
5.90 ಫೈನಲ್ಲ ಸರ್ ಇದು?
ಇಲ್ಲ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್. ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೆಸಿಬಲ್ ಮಾಡಿ ಗಾಡಿ ಕೊಡಿ ಸರ್.
ಆಯ್ತು.
Sir, owner sir, dealer sir ನೀವು?
Owner.
Okay okay sir, thank you sir.
Okay.